ನಮ್ಮ ಮನೆಗೆ ಗುರುರಾಯರನ್ನು ನಾವು ಕರಿತಾ ಇದ್ದೀವಿ, ಅವರು ಬರಲಿಕ್ಕೆ ಸಿದ್ಧರಿದ್ದಾರೆ. ಆದರೆ ಮನೆ ಬಾಗಿಲಿಗೆ ಒಂದು ದೊಡ್ಡ ಬಂಡೆಗಲ್ಲು ಅಡ್ಡ ಇಟ್ಟಿದ್ದೀವಿ. ಬಾಗಿಲು ತೆಗೆದಿದೆ, ಆದರೆ ಅಡ್ಡ ಬಂಡೆಗಲ್ಲಿದೆ. ಹಿತ್ತಲ ಬಾಗಿಂದ ಬರೋಣ ಅಂತಂದರೆ ಅಲ್ಲೂ ಕೂಡ ಒಂದು ದೊಡ್ಡ ಬಂಡೆಗಲ್ಲಿದೆ. ಅವ್ರು ಹೇಗೆ ಬರಬೇಕು? ಏನಿದು ಮುಂದೆ ಹಿಂದೆ ಬಂಡೆಗಲ್ಲು, ಏನು ಅರ್ಥ ಇದು ಅಂತಂದರೆ, ನಮ್ಮ ಮನಸ್ಸೇ ಈ ಮನೆ. ಆ ಮನಸ್ಸಿನಲ್ಲಿ ಯಾವ ರೀತಿಯಲ್ಲೂ ಗುರುರಾಯರು ಬರದೇ ಇರುವಂತೆ ನಾವು ನಮ್ಮನ್ನೇ ನಾವು ಬಂಧನದಲ್ಲಿ ಇಟ್ಟುಕೊಂಡಿದ್ದೀವಿ. ಹಾಗಿದ್ದರೆ ಗುರುರಾಯರು ಬರಬೇಕು ಅಂದರೆ ನಮ್ಮ ಮನಸ್ಸಿನಲ್ಲಿ ಎರಡು ದೋಷಗಳನ್ನು ನಾವು ಬಿಡಬೇಕು. ಆ ಕ್ಷಣದಲ್ಲಿ ಗುರುರಾಯರು ನಮ್ಮ ಮನೆಗೆ ಬರ್ತಾರೆ, ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗಿದ್ದರೆ ಆ ಎರಡು ದೋಷಗಳು ನಮ್ಮನ್ನು ನಿರಂತರ ಕಾಡ್ತಾ ಇವೆ. ಆ ಎರಡು ದೋಷಗಳನ್ನು ಪರಿತ್ಯಾಗ ಮಾಡುವುದರ ಬಗ್ಗೆ ಇವತ್ತಿನ ದಿವಸ ಗಂಭೀರವಾಗಿ ಚಿಂತನೆ ನಡೆಸೋಣ ಬನ್ನಿ. ಪ್ರತಿ ವರ್ಷದಲ್ಲಿ, ಪ್ರತಿಯೊಂದು ವರ್ಷದಲ್ಲಿ, ಪ್ರತಿಯೊಂದು ತಿಂಗಳಲ್ಲಿ ಹಾಗೂ ಪ್ರತಿನಿತ್ಯ ನಾವು ಮಾಡುವ ಯೋಚನೆ ಒಂದೇ: ನನಗೆ ಹಿಂದೆ ಹಾಗೆ ಆಗಿತ್ತು, ನಾನು ಇಂಥವನು, ನಾನು ಹಿಂದೆ ಹೀಗೆಲ್ಲ ಮೆರೆದಿದ್ದೆ ಅಥವಾ ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದೆ. ಇದು ಒಂದು ಮುಖ. ಮತ್ತೊಂದು ಮುಖದ ಚಿಂತನೆ, ನಾನು ಮುಂದೆ ಭವಿಷ್ಯದಲ್ಲಿ ಇಷ್ಟೆಲ್ಲ ಸುಖಗಳನ್ನ ಕಾಣಬೇಕು, ನನ್ನ ಫ್ಯೂಚರ್ ಹೀಗಿರಬೇಕು, ಇದು ಇನ್ನೊಂದು ದಿಕ್ಕು. ಒಂದು ಕಡೆ ಭೂತಕಾಲದ ಚಿಂತನೆ, ಮತ್ತೊಂದು ಕಡೆ ಭವಿಷ್ಯಕಾಲದ ಚಿಂತನೆ. ಹಾಗಿದ್ರೆ ಈಗ ನಮಗೆ ಸಿಕ್ಕಿರುವ ಸಮಯ ಅದು ವರ್ತಮಾನ ಕಾಲ. ಅದರಲ್ಲಿ ಏನು ಮಾಡ್ತಾ ಇದ್ದೀವಿ? ಎರಡೂ ಕಾಲಗಳ ಚಿಂತನೆಯಲ್ಲಿ ವರ್ತಮಾನ ಕಾಲದಲ್ಲಿ ಬರೀ ದುಃಖವನ್ನು ಅನುಭವಿಸ್ತಾ ಇದ್ದೀವಿ. ಆಯಿತು, ಮುಂದೊಂದು ದಿನ ಆ ಭವಿಷ್ಯ ಕಾಲ ಬರುತ್ತೆ, ನೀವು ಏನು ಅಂದುಕೊಂಡಿದ್ರೆ ಅದು ಸಿಗುತ್ತೆ. ಆಗ ನಿಮ್ಮಲ್ಲಿ ಸುಖ ಇದೆಯಾ? ಇಲ್ಲ ಇಲ್ಲ. ಈಗ ನಿಮಗೆ 10 ಲಕ್ಷ ಬೇಕು ಅಂತ ಈ ವರ್ಷ ನೀವು ಗುರಿ ಇಟ್ಕೊಂಡಿದ್ದೀರಿ, ಮುಂದಿನ ವರ್ಷ ನಿಮಗೆ 10 ಲಕ್ಷ ಹಣ ಸಿಕ್ಕಿದೆ. ಆಗ ನಿಮ್ಮ ಮನಸ್ಸಿನಲ್ಲಿ ಸುಖ ಇದೆಯಾ? ಇಲ್ಲ ಇಲ್ಲ. ಆಗ ನೀವು ಏನು ಯೋಚನೆ ಮಾಡ್ತೀರಿ? ನನಗೆ 10 ಲಕ್ಷದಿಂದ ನಾನು 1 ಕೋಟಿ ದುಡ್ಡು ಮಾಡಬೇಕು, ಹಾಗಿದ್ರೆ ಏನು ಮಾಡಬೇಕು ಅಂತ ಹೋದ ವರ್ಷನೇ ಪರವಾಗಿಲ್ಲ, ಈಗ ಮತ್ತಷ್ಟು ಟೆನ್ಷನ್ನು, ಉದ್ವೇಗ, ವ್ಯವಹಾರಗಳು, ಸಾಲ ಸೋಲ ಎಲ್ಲ ಮಾಡ್ಕೊಂಡು ಕಮಿಟ್ಮೆಂಟಲ್ಲಿ ಮುಳುಗಿ ಹೋಗ್ತೀವಿ. ಆಗ ಸುಖ ಇದೆಯಾ? ಇಲ್ಲ. ಇದು ಮರುಮರೀಚಿಕೆ ಅಂತ ಕರೀತಾರೆ. ಬಿಸಿಲು ಕುದುರೆ, ತುಂಬ ಬಾಯಾರಿಕೆ ಆಗಿದೆ, ನೀರು ಕುಡಿಯಬೇಕು, ಓಡಿ ಅಲ್ಲಿ ಬಿಸಿಲು ತುಂಬ ಇದೆ, ಅಲ್ಲಿ ನೀರು ಕಾಣಿಸ್ತಾ ಇದೆ, ಓಡಿ ಹೋದರೆ ನೀರಲ್ಲ, ಅದು ಮರುಮರೀಚಿಕೆ, ಅದು ಬಿಸಿಲು, ಇದು ಏನೋ ನೀರು ಇರೋ ಥರ ಒಂದು ಸುಮ್ಮನೆ ಭ್ರಾಂತಿ ಬರ್ತಾ ಇದೆ. ಹಾಗೆ ಆಗಿದೆ ನಮ್ಮ ಭವಿಷ್ಯ, ನಮ್ಮ ಜೀವನ.
ಒಂದು ಯಾವಾಗಲೂ ಭೂತಕಾಲದ ಚಿಂತನೆ, ಇನ್ನೊಂದು ಭವಿಷ್ಯಕಾಲದ ಚಿಂತನೆ. ಈ ಎರಡನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಗುರುರಾಯರ ಬಳಿ ಹೋದರೆ ಅವ್ರು ಹೇಗೆ ನಮಗೆ ವರವನ್ನು ಕೊಡಬೇಕು? ನಮ್ಮ ಮನೆಯ ಮುಂದಿನ ಬಾಗಿಲಿಗೂ ಕಲ್ಲನ್ನು ಇಟ್ಟಿದ್ದೀವಿ, ಹಿಂದಿನ ಬಾಗಿಲಿಗೂ ಕಲ್ಲನ್ನು ಇಟ್ಟಿದ್ದೀವಿ, ನನಗೆ ಅನುಗ್ರಹ ಮಾಡಿ ನಮ್ಮ ಮನೆಗೆ ಬನ್ನಿ ಅಂತ ಕರಿತಾ ಇದ್ದೀವಿ. ಅವ್ರು ಹೇಗೆ ಬರಬೇಕು? ಎಲ್ಲಿಯ ತನಕ ನಾವು ಭವಿಷ್ಯದ ಚಿಂತನೆಯನ್ನು ಪೂರ್ಣವಾಗಿ ಪರಿತ್ಯಾಗ ಮಾಡೋದಿಲ್ವೋ, ಎಲ್ಲಿಯ ತನಕ ಭೂತಕಾಲದ ಚಿಂತನೆಯನ್ನು ಸಂಪೂರ್ಣವಾಗಿ ಪರಿತ್ಯಾಗ ಮಾಡೋದಿಲ್ವೋ, ಅಲ್ಲಿಯ ತನಕ ನಮಗೆ ಪೂರ್ಣವಾಗಿ ಗುರುಗಳ ಅಲ್ಲಿ ಶರಣಾಗತರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಶರಣಾಗತಿ ಅಂತ ಕರೆಸ್ಕೊಳ್ಳೋದೇ ಇಲ್ಲ. ಅದು ಕೇವಲ ಡಿಮ್ಯಾಂಡ್ ಆಗುತ್ತೆ ಅಷ್ಟೆ. ನಾನು ಹಿಂದೆ ಆಗಿದ್ದೆ ಹೀಗೆ, ಮುಂದೆ ನಾನು ಹೀಗಾಗಬೇಕು, ಹಾಗೆ ನೀವು ಅನುಗ್ರಹ ಮಾಡಬೇಕು ಅಂತ ಹೇಳಿದ್ರೆ ಅದೊಂದು ಡಿಮ್ಯಾಂಡು, ಅದು ಶರಣಾಗತಿ ಅಲ್ಲ. ಶರಣಾಗತಿ ಅಂತಂದರೆ ಯಾರು ಶರಣಾಗತರಾಗ್ತಾರೋ ಅವರ ಮನಸ್ಸು, ನಾನು ಮೊನ್ನೆ ದಿವಸ ಹೇಳಿದಂತೆ ಮೊದಲು ದ್ವಂದ್ವಾತೀತೋ ವಿಮತ್ಸರಃ, ಮಾತ್ಸರ್ಯ ಬಿಡಬೇಕು, ಮತ್ತೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಇವೆಲ್ಲ ಬಿಡಬೇಕು, ಕಾಮಕ್ರೋಧಾದಿಗಳನ್ನೆಲ್ಲ ಬಿಡಬೇಕು. ಸಾಲದು, ಅಷ್ಟು ಬಿಟ್ಟರೆ ಸಾಲದು. ಭೂತಕಾಲದ ಚಿಂತನೆ ಪರಿತ್ಯಾಗ ಮಾಡಬೇಕು, ಭವಿಷ್ಯದ ಕಾಲದ ಚಿಂತನೆಯನ್ನು ಕೂಡ ಬಿಡಬೇಕು. ಶುದ್ಧ ಮನಸ್ಸಿನಿಂದ ನಾವು ಶರಣಾಗತರಾಗಬೇಕು. ಆಗ ನಮಗೆ ಆನಂದ ಅನುಭವ ಆಗುತ್ತೆ. ಆಗ ನಮಗೆ ನಿಜವಾಗಿಯೂ ಕೂಡ ಗುರುಗಳ ಅನುಗ್ರಹವನ್ನು ಮಾಡ್ತಾರೆ. ಇಷ್ಟೇ ಜೀವನ. ಒಂದು ಶ್ಲೋಕ ಇದೆ ಸಂಸ್ಕೃತದಲ್ಲಿ, ಗತಂನ ಚಿಂತೆಯೇತ್ ಪ್ರಾಜ್ಞಃ ಭವಿಷ್ಯಂ ನೈವ ಚಿಂತೆಯೇತ್ ವರ್ತಮಾನೇಷು ಕಾಲೇಷು ವರ್ತಯಂತಿ ವಿಚಕ್ಷಣಾಃ ಅಂತ ಒಂದು ಶ್ಲೋಕ. ಇದು ಸಮಗ್ರ ನಮ್ಮ ಜೀವನದ ಸಾರ ಸರ್ವಸ್ವವನ್ನು ಹೇಳಿಬಿಟ್ಟಿದೆ. ಇದೊಂದನ್ನು ಅರ್ಥ ಮಾಡಿಕೊಂಡ್ರೆ ನಮಗೆ ನಾವು ಕೂಡ ಏನು ತ್ರಿಲೋಕದಲ್ಲೇ ಗುರುಗಳಾಗ್ಬೋದು. ಆದರೆ ಅದು ಅಷ್ಟು ಸುಲಭ ಅಲ್ಲ. ಏನಂದರೆ ಗತಂನ ಚಿಂತೆಯೇ, ಯಾವತ್ತೂ ಕೂಡ ಗತಕಾಲದ ಬಗ್ಗೆ ಚಿಂತನೆಯನ್ನು ಮಾಡಬಾರ್ದು. ಯಾರು ಬುದ್ಧಿವಂತನೋ ಗತಂನ ಚಿಂತೆಯೇತ್ ಪ್ರಾಜ್ಞಃ, ಅವನು ಯಾವತ್ತೂ ಕಳೆದ ಹೋದದ್ದನ್ನು ಚಿಂತನೆ ಮಾಡಬಾರ್ದು. ಭವಿಷ್ಯಂ ನೈವ ಚಿಂತೆಯೇತ್, ಮುಂದೆ ಹಾಗೆ ಮುಂದೆ ಹೀಗೆ ಹಾಗೆಲ್ಲ ಆಗಬೇಕು ಅಂತ ಏನು ಚಿಂತನೆ ಮಾಡ್ತೀವಿ ಅದನ್ನು ಕೂಡ ಚಿಂತನೆ ಮಾಡಬಾರ್ದು. ವರ್ತಮಾನೇಶು ಕಾಲೇಶು, ಈಗ ನಡೀತಾ ಇರುವಂತಹ ಕಾಲದಲ್ಲಿ ವರ್ತಯಂತಿ ವಿಚಕ್ಷಣಾಃ, ಈಗೇನು ಬೇಕೋ ಅದನ್ನು ಮಾಡ್ತಾ ಹೋಗಬೇಕು ಅನ್ನೋದು ಈ ಶ್ಲೋಕದ ಅಭಿಪ್ರಾಯ. ತುಂಬ ದೊಡ್ಡ ಗುರುಗಳು ಯಾರು ಆಗಿರ್ತಾರೆ ಅಂತಂದರೆ ಅವರೆಲ್ಲ ಹೀಗೆ ಇರ್ತಾರೆ. ಈಗ ಪಶು ಪಕ್ಷಿಗಳು, ಪ್ರಾಣಿ ಮೃಗಗಳು ಎಷ್ಟು ಸಂತೋಷದಲ್ಲಿ ಬದುಕುತ್ತವೆ. ಅವಕ್ಕೇನಾದರೂ ಈ ಥರ BP, high tension ಈ ಥರ ಎಲ್ಲ ಆಗುತ್ತಾ? ಆಗಲ್ಲ. ಯಾಕೆಂದರೆ ಅವಕ್ಕೆ ಭವಿಷ್ಯದ ಚಿಂತನೆ ಇರಲ್ಲ.
ಆಹಾರಕ್ಕೋಸ್ಕರ ಏನೋ ಬಹಳ ದಿವಸಗಳ ತನಕ ನನಗೆ ಆಹಾರ ಸಿಗದೇ ಇರ್ಬೋದು, ಅದಕ್ಕೆ ನಾನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ಳೋಣ ಅಂತ ಅನ್ನುವಂತಹ ಯೋಚನೆಗಳು ಕೂಡ ಆ ಪ್ರಾಣಿಗಳಿಗೆ ಇರಲ್ಲ. ಅವು ಸುಖವಾಗಿ ಇರುತ್ತೆ. ಹಾಗೆ ನಾವು ಕೂಡ ಎಲ್ಲ ಭಾರವನ್ನು ಗುರುಗಳಲ್ಲಿ ದೇವರಲ್ಲಿ ಒಪ್ಪಿಸಿ ಬಿಟ್ಟರೆ ಸಂತೋಷ ನೆಮ್ಮದಿಗಳನ್ನು ನಾವು ಅನುಭವಿಸ್ತೀವಿ. ಸಾಮಾನ್ಯವಾಗಿ ತುಂಬ ದೊಡ್ಡ ಗುರುಗಳ ಎಲ್ಲ ಏನಿರ್ತಾರೆ, ತುಂಬ ದೊಡ್ಡ ಜ್ಞಾನಿಗಳು, ತುಂಬ ದೊಡ್ಡ ಸಾಧಕರು ಇರ್ತಾರಲ್ಲ, ಅವರೆಲ್ಲ ಹೀಗೆ. ಈಗ ಹಿಂದೆ ವಾನಪ್ರಸ್ಥಾಶ್ರಮ ಅಂತ ಬರ್ತಾಯಿತ್ತು. ಆ ವಾನಪ್ರಸ್ಥಾಶ್ರಮ ಅಂದರೆ ಕಾಡಿಗೆ ಹೋಗೋದು, ಅಲ್ಲಿ ತಪಸ್ಸನ್ನು ಮಾಡೋದು. ಅವರು ಎಷ್ಟು ಸಂತೋಷದಲ್ಲಿ ಇರ್ತಾಯಿದ್ರು ಅಂದರೆ ಅವ್ರಿಗೆ ನಾಳೆಗೆ ಏನು ಅನ್ನುವಂಥ ಚಿಂತೆ ಇಲ್ಲ. ಅವರಿಗೆ ನಾಳೆ ಏನು ಸಿಗುತ್ತೆ ಅದನ್ನು ತಿನ್ನೋದು. ಅದರಿಂದ ಗೆಡ್ಡೆ ಗೆಣಸು ತಿಂತಾಯಿದ್ರು ಅಂತ ನಾವು ಕೇಳ್ತೀವಲ್ವ, ಅಷ್ಟೇ. ಅದು ವಾನಪ್ರಸ್ಥಾಶ್ರಮ. ಹಾಗೆ ಇಲ್ಲಿ ವೈರಾಗ್ಯದಿಂದ ಇರಬೇಕು ಅಂತ ಅಭಿಪ್ರಾಯ ಇಲ್ಲ. ತುಂಬ ಅದ್ರ ಬಗ್ಗೆ ಯೋಚನೆಗಳನ್ನ ಮಾಡೋದು, ನಮ್ಮ ಮನಸ್ಸನ್ನು ಹಾಳು ಮಾಡಿಕೊಳ್ಳೋದು, ಇದನ್ನು ಮಾಡಬಾರ್ದು. ಹಾಗಿದ್ರೆ ಭವಿಷ್ಯದ ಬಗ್ಗೆ ನಾವು ಚಿಂತನೆಯೇ ಮಾಡಬಾರ್ದು ಅಂದರೆ ಏನೂ ಗುರಿನೇ ಇಲ್ಲ ಅಂತ ಆಯ್ತಲ್ಲ ಅಂತ. ಗುರಿ ಬೇರೆ, ಭವಿಷ್ಯದ ಚಿಂತನೆ ಬೇರೆ. ನಾವು ಏನೋ ಒಂದು ಉದ್ದೇಶ ಇಟ್ಕೊಂಡು ಆ ಉದ್ದೇಶ ಯಾಕೆ ಇಟ್ಕೊಳ್ತೀವಿ? ಮುಂದೆ ನಾವು ಆತ್ಯಂತಿಕವಾದ ಶ್ರೇಯಸ್ಸನ್ನು ಹೊಂದಲಿಕ್ಕೆ. ಅದು ವಿಚಾರ ಅಲ್ಲ. ನಾಳೆ ನಾಡಿದ್ದು ನಾನು ಇಷ್ಟು ಸಂತೋಷದಲ್ಲಿ ದಿನಗಳನ್ನ ಕಳೆಯಬೇಕು ಅಂತೆಲ್ಲ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆನೇ ವಿಚಾರಗಳು ಮಾಡೋದು, ಅದ್ರ ಬಗ್ಗೆನೇ ಮಾತುಗಳನ್ನ ಆಡೋದು, ಇವುಗಳು ತಪ್ಪು ಅನ್ನೋದು ಅಭಿಪ್ರಾಯ. ಇದರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ನಾನು ಮತ್ತೊಮ್ಮೆ ಪ್ರವಚನದಲ್ಲಿ ತಿಳಿಸ್ತೀನಿ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಶ್ರೀಮತಿ ಜಯಶ್ರೀ ಕಲ್ಲಪ್ಪ ಇವರು ಕೇವಲ 25 ದಿವಸಗಳಲ್ಲಿ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಮುಗಿಸಿದ್ದಾರೆ. ಬಹಳ ಬೇಗ, ಯಾರಿಗೂ ಇಷ್ಟು ಬೇಗ ಮಾಡಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅವರು ಜಪ ಮಾಡಿಕೊಂಡು ರಾಮದೇವರ ಹನುಮದೇವರ ಸ್ಮರಣೆ ಮಾಡಿಕೊಂಡು ರಾಯರ ಸೇವೆಯನ್ನು ಮಾಡಿದ್ದಾರೆ. ಅವರು ಒಮ್ಮೆ ಕೂತವರು ಹೇಳಲಿಲ್ಲ. ಒಮ್ಮೆ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಕೂತವರು ಎಷ್ಟು ಅನಿವಾರ್ಯವೋ ಅಷ್ಟು ಮಾತ್ರ ಕೆಲಸ ಮಾಡಿ ದಿವಸವಿಡೀ ಅದೇ ಮಾಡಿ ಕೇವಲ 25 ದಿವಸಗಳಲ್ಲಿ ಒಳ್ಳೆ ತಪಸ್ಸಿನ ಥರ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಅವರ ಮಾತುಗಳನ್ನೀಗ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾನು ಯೂಟ್ಯೂಬ್ನಲ್ಲಿ ರಾಯರ ವಿಡಿಯೋಗಳನ್ನು ನೋಡುತ್ತಿದ್ದೆ. ರಾಯರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ರಾಯರ ನಾಮಲೇಖನದ ಬಗ್ಗೆ ಕೂಡ ತುಂಬ ಚೆನ್ನಾಗಿ ಹೇಳಿಕೊಡುತ್ತಾರೆ. ಮತ್ತು ನಾನು ಕೂಡ ರಾಯರ ನಾಮಲೇಖನವನ್ನು ಮಾಡಬೇಕೆಂಬ ಆಸಕ್ತಿ ಭಕ್ತಿಯಿಂದ ವಾಟ್ಸಾಪ್ ಮೂಲಕ ರಾಯರ ನಾಮಲೇಖನವನ್ನು ತರಿಸಿಕೊಂಡು ಬರೆಯೋದಕ್ಕೆ ಶುರು ಮಾಡಿದೆ. ಬರೆದ 2 ದಿನಗಳಲ್ಲಿ ರಾಯರು ಸ್ವಪ್ನದಲ್ಲಿ ಕಂಡರು. ನಾನು ಬರೆಯೋದಕ್ಕೆ ನನ್ನ ಮಗಳಾದ ದೀಪಾ ಕೂಡ ನನಗೆ ತುಂಬ ಸಹಾಯ ಮಾಡಿದಳು. ಆದ ಕಾರಣ ನಾನು 25 ದಿನಗಳಲ್ಲಿ 1 ಲಕ್ಷ ಬಾರಿ ನಾಮಲೇಖನವನ್ನು ಬರೆದು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇನೆ. ರಾಯರ ನಾಮಲೇಖನವನ್ನು ಮಾಡುವಾಗ ಶ್ರೀರಾಮ ಮತ್ತು ಹನುಮ ದೇವರನ್ನು ಜಪಿಸಿ. ರಾಯರ ನಾಮಲೇಖನವನ್ನು ಮಾಡುವುದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ದೊರಕುತ್ತದೆ. ರಾಯರ ನಾಮಲೇಖನವನ್ನು ನೀವು ಕೂಡ ಮನೆಯಲ್ಲಿ ತರಿಸಿ ಬರೆಯಿರಿ ಮತ್ತು ಬರೆಸಿರಿ. ಇಷ್ಟು ಹೇಳಿ ನನ್ನ 2 ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಇಲ್ಲಿಯ ತನಕ ನೀವು ಕೇಳಿದಂತೆ ಜಯಶ್ರೀ ಕಲ್ಲಪ್ಪ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಮಗಳಿಗೂ ವಿಶೇಷವಾಗಿ ಗುರುರಾಯರು ಅನುಗ್ರಹವನ್ನು ಉಂಟು ಮಾಡಲಿ. ಹಾಗೂ ಇದರಂತೆ ಅವರು 10 ಲಕ್ಷ ಮಂತ್ರದ ದೀಕ್ಷೆಯನ್ನು ಕೂಡ ಹೊಂದಿ ಅದನ್ನು ಕೂಡ ಯಶಸ್ವಿಯಾಗಿ ಬರೆದು ಜೀವನದಲ್ಲಿ ದೊಡ್ಡ ಸಾಧಕರಾಗಿ ಬೆಳಗಲಿ. ಜೀವನದಲ್ಲಿ ಒಂದು ದಿವ್ಯವಾದ ಅನುಭೂತಿಯನ್ನು ಇವರು ಹೊಂದಲಿ, ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬುದಾಗಿ ಹೇಳ್ತಾ, ಕೇವಲ 25 ದಿವಸದಲ್ಲಿ 1 ಲಕ್ಷ ಬಾರಿ ಬರೆದಿದ್ದಾರೆ ಅಂದರೆ ನಿಮಗೆಲ್ರಿಗೂ ಕೂಡ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಓ, ಇದು ತುಂಬ ಕಷ್ಟವಾದ ಕೆಲಸ ಅಲ್ಲ ಅಂತ ನಿಮಗೊಂದು ಮನದಟ್ಟಾಗುತ್ತೆ. ಆದ್ದರಿಂದ ನೀವು ಕೂಡ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಯತ್ನವನ್ನು ಮಾಡಿ, ಸಂಕಲ್ಪ ಮಾಡಿ ಹಾಗೂ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ. ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರದ ಕೇಂದ್ರ ಸ್ಥಾನ ಅದುವೇ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ. ಇದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.